ಚಿತ್ರ ನಂಬರ್ ಒನ್ ಹಾಡು ಬೆಳ್ಳಿ ಚುಕ್ಕಿ ಬಾಳೆ. ಬೆಳ್ಳಿ ಚುಕ್ಕಿ ಬಾಳೆ ನೀನೊಂದು ಬಂದ ವೇಳೆ, ಮುಗಿಲಿನ ಆಳೆ ಬಂಗಾರ ಚೆಲ್ಲು ನಾಳೆ, ಸ್ವಲ್ಪ ನಿನ್ನ ಪ್ರೀತಿ ತೋರಮ್ಮ. ಬೆಳ್ಳಿ ಚುಕ್ಕಿ ಬಾಳೆ ನೀನೊಂದು ಪ್ರೀತಿ ಸಾಲೆ, ವೃತ್ತಗಳೆಂದು ನಿನ್ನ ಅಕ್ಷರ ಮಾಲೆ, ನನ್ನಿನ್ನ ಪ್ರೀತಿ ಸಾಲಮ್ಮ. ಪ್ರೇಮವಾಹಿನಿ ಹೃದಯ ತರಂಗಿಣಿ, ನೀ ಕಾಯೋ ಹಲವಾರು ಉಸಿರಲ್ಲಿ ನನ್ನದೊಂದು ಹೂವೊಂದು ಅರಳಿದೆ ದಿನ ದಿನ. ಬೆಳ್ಳಿ ಚುಕ್ಕಿ ಮೇಲೆ ಆ ಬರೆದ ನಿನ್ನ ಓಲೆ, ಭೂಮಿ ಬಾನು ಮೇಲೆ ಬಂದಂಥ ಮಳೆ ಬಿಲ್ಲೆ, ನನ್ನ ಪ್ರೀತಿ ಸಾಲ ಹೇಳಲೇ. ಪ್ರೇಮ ಗೀತೆಯಲ್ಲಿ ಇಬ್ಬನಿ ಚೆಲ್ಲಿ, ಋತುಗಳ ಮಲ್ಲಿ ಹಿಂಗ್ಯಾಕೆ ನಿಂತೆ ಅಲ್ಲಿ, ತೋರಿನ ಪ್ರೀತಿ ಕಣ್ಣಲ್ಲಿ. ರಾಗವಾಹಿನಿ ಅನುರಾಗ ಬಂದಿನಿ, ನೀ ಬರೆಯುವ ಹಲವಾರು ಹೊಂಬಿಸಿಲ ಕಥೆಯಲ್ಲಿ ನನಗೊಂದು ನುಲಿಸು ಸನ ದಿನ. ಬೆಳ್ಳಿ ಚುಕ್ಕಿ ಬಾಳೆ ನಿನ್ನೊಂದು ಬಂದ ವೇಳೆ, ಮುಗಿಲಿನ ಆಳೆ ಬಂಗಾರ ಚೆಲ್ಲು ನಾಳೆ, ಸ್ವಲ್ಪ ನಿನ್ನ ಪ್ರೀತಿ ತೋರಮ್ಮ. ಬೆಳ್ಳಿ ಚುಕ್ಕಿ ಬಾಳೆ ನಿನ್ನೊಂದು ಬಂದ ವೇಳೆ, ಮುಗಿಲಿನ ಆಳೆ ಬಂಗಾರ ಚೆಲ್ಲು ನಾಳೆ, ಸ್ವಲ್ಪ ನಿನ್ನ ಪ್ರೀತಿ ತೋರಮ್ಮ. ಬೆಳ್ಳಿ ಚುಕ್ಕಿ ಬಾಳೆ ನೀನೊಂದು ಪ್ರೀತಿ ಸಾಲೆ, ಋತುಗಳೆಂದು ನಿನ್ನ ಅಕ್ಷರ ಮಾಲೆ, ನಾನು ನಿನ್ನ ಪ್ರೀತಿ ಸಾಲಮ್ಮ. ಪ್ರೇಮದ ಕಣ್ಣು ತೆರೆಸಲು ಚೆನ್ನ ಬಂದು ಒಂದೊಂದು ಕವನ, ಓ ಶಿಖರ ಇವನು ಸುಂದರ ವದನ. ಕೇಳೆ ನಿನ್ನು ಶಂಭೋ ಶಿವನ ಸಾಗದಲ್ಲಿ ಮುತ್ತೊಂದಿಲ್ಲ, ಮೊನ್ನೆ ತಾನೇ ಕಳೆದೋಯ್ತಲ್ಲ ಗೊತ್ತ ಯಾಕೆ? ಓ ಪ್ರೇಮದಲ್ಲಿಂದು ಸಿಹಿಯೇ ಇಲ್ಲ, ಅದಕ್ಕೆ ತುಟಿಗೆ ಹತ್ತಿದಲ್ಲ ಇನ್ನೂ ಜೋಕೆ. ಬೆಳ್ಳಿ ಚುಕ್ಕಿ ಬಾಳೆ ನೀನೊಂದು ಬಂದ ವೇಳೆ, ಮುಗಿಲಿನ ಆಳೆ ಬಂಗಾರ ಚೆಲ್ಲು ನಾಳೆ, ಸ್ವಲ್ಪ ನಿನ್ನ ಪ್ರೀತಿ ತೋರಮ್ಮ. ಬೆಳ್ಳಿ ಚುಕ್ಕಿ ಬಾಳೆ ನಿನ್ನೊಂದು ಪ್ರೀತಿ ಸಾಲೆ, ಋತುಗಳೆಂದು ನಿನ್ನ ಅಕ್ಷರ ಮಾಲೆ, ನನ್ನಿನ್ನ ಪ್ರೀತಿ ಸಾಲಮ್ಮ. ಪ್ರೇಮವಾಹಿನಿ ಹೃದಯ ತರಂಗಿಣಿ. Thank you so much.